Hi friends, welcome back to my channel. ನೋಡಿ ಬನ್ನಿ, ಇವತ್ತು ನಾನು ನಿಮಗೆ ಏನು ತೋರಿಸ್ತೀನಿ ಅಂದರೆ, ನನ್ನ ಮಗ ಎಲ್ಲರೂ ಜೋ ಲಾಲಿ ಜೋ ಲಾಲಿ ಹಾಡಾಕಿದ್ರೆ ನಿದ್ದೆ ಮಾಡ್ತಾರೆ, ಆದರೆ ನನ್ನ ಮಗ ಹಾಡಾಕಿದ್ರೆ ಯಾವ ಥರ ರಿಯಾಕ್ಟ್ ಮಾಡ್ತಾನೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ.
ಏ ಪಜಿ.
ಬೆಳಗಿನ ಜಾವಕ್ಕ ಮೂಡಲು ಕೆಂಪಾದ.
ಎಲ್ಲಿ ಬಿಡು, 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 ಎಲ್ಲಿ ಬಿಡು.
ಸೊ ಇದು ನನ್ನ ಮಗನ ಕತೆ. ಯಾಕೆ ಅಳ್ತಾನೆ ಅಂತ ನೀವು ಕಾಮೆಂಟ್ ಮಾಡಿ, ಏನಿರ್ಬೋದು ಅಂತ. ಅವ್ನ ಕಣ್ಣಲ್ಲಿ ನೀರು ಬಂದಿದೆ. ಯಾಕೆ ಅಳ್ತೀಯೋ?
ಬಿಡು.
ನಿದ್ದಿಗಣ್ಣಗ ನಗತಾನ ಜೋ ಜೋ. ರವಿ ಮೂಡಿ ಬರುವಾಗ ನಿದ್ದಿಗಣ್ಣಗ ನಗತಾನ ಜೋ ಜೋ. ಕಂಚಿನ ಬಟ್ಟಲದಾಗ ಮಿಂಚೆಣ್ಣೀಟ.
ಎಲ್ಲಿ ಬಿಡ, ಎಲ್ಲಿ ಬಿಡ, ಎಲ್ಲಿ ಬಿಡ, ಎಲ್ಲಿ ಬಿಡ, ಎಲ್ಲಿ ಬಿಡು, ಎಲ್ಲಿ ಬಿಡು, ಎಲ್ಲಿ ಬಿಡು, ಬ್ಯಾ ಬಿಡ. ಅದು ಹಚ್ಚೋದು ಬ್ಯಾ ಬಿಡ, ಅದು ಹಚ್ಚೋದು ಬ್ಯಾ ಬಿಡು. ಏನಾಗೈತಪ್ಪ? ಎದಕ್ಕೆ ಅಳ್ತಿ? ನೀ ಸಣ್ಣತ್ತಿದ್ದಾಗ ಹಚ್ತಿತ್ತಲ್ಲ ಅದನ್ನ.
ಯಾಕೆ ಅಳ್ತೀಯೋ? ಆ ಹಾಡು ಕೇಳಿದ್ರೆ ಅಳ್ತೀಯಲ್ಲ, ಯಾಕೆ? ಜೋಜೋ ಅಮ್ಮ ಅದು.
ನೀ ಸಣ್ಣತ್ತಿದ್ದಾಗ ಅಳ್ತಿದ್ದಲ್ಲ, ಅದಕ್ಕೆ ಹಚ್ಚಿತ್ತನ ಅದನ್ನ. ಅದು ನೆನಪಾಗ್ತತನ? ಅದು ನೆನಪಾಗ್ತತನ? ಹೌದಾ? ಕಷ್ಟ ದಿನಗಳು ನೆನಪಾಗ್ತಿದಾವ? ಸಣ್ಣವನಿದ್ದಾಗ, ಚಿಕ್ಕವನಿದ್ದಾಗ, ಚಿಕ್ಕವನಿದ್ದಾಗ ಕಷ್ಟ ದಿನಗಳು ನೆನಪಾಗ್ತಿದಾವ?
ಹಾಯ್ ಮಾಡು. ಮಮ್ಮಿಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ನಮ್ಮ ಮಮ್ಮಿ ಕಷ್ಟಪಟ್ಟು ವಿಡಿಯೋ ಮಾಡ್ತಾಳೆ ಅಂತ ಹೇಳು. ಸೊ ಇವಾಗ ಸ್ನಾನ ಪೂಜೆ ಎಲ್ಲ ಆಯಿತು. ಇವಾಗ ಏನಪ್ಪ ಅಂದರೆ, ಬೀಟ್ರೂಟ್ ಪಲ್ಯ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಇವಾಗ ಒಂದು ಪ್ಯಾನ್ ಇಟ್ಟು ಸ್ಟವ್ ಅಂಟಿಸ್ತಾ ಇದ್ದೀನಿ. ಸೊ ಅದು ನಿನ್ನೆ ಸಂಡಿಗೆ ಕರೆದಿದ್ದೆ, ಹಾಗಾಗಿ ಆ ಎಣ್ಣೆ ವೇಸ್ಟ್ ಮಾಡಬಾರ್ದು ಅಂತ ಅದನ್ನ ಪಲ್ಯಕ್ಕೆ ಹಾಕಿ. ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಚಿಕ್ಕ ಸೈಜ್ ಈರುಳ್ಳಿ, ಚೆನ್ನಾಗಿ ಬಾಡಿಸ್ಕೋಬೇಕು. ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು, ಬೇಗ ಬಾಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಈಗ ಕರಿಬೇವು ಹಾಕಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಖಾರ ಪುಡಿ ಹಾಕ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಅದೇ ಸ್ವಲ್ಪ ಗರಂ ಮಸಾಲ ಹಾಕ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ಇದಕ್ಕೆ ಈ ಥರ ತುರಿದಿಟ್ಕೊಂಡಿದ್ದೀನಿ. ಈ ತುರಿದಿಟ್ಕೊಂಡಿರೋ ಬೀಟ್ರೂಟ್ನ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ನಿಧಾನ ಉರಿಯಲ್ಲಿ ಇದನ್ನು ನಾವು ಕೈ ಆಡಿಸ್ಬೇಕು. ಕೆಳಗಡೆ ಇರೋ ಮಸಾಲೆ ಎಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೀಟ್ರೂಟ್ಗೆ ತುಂಬ ಹೆಲ್ದಿ ಫುಡ್ಡು. ನಿಧಾನ ಉರಿಯಲ್ಲೇ ಇದನ್ನು ಬೇಯಿಸಬೇಕು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ವಿ ನೋಡಿ. ಇವಾಗ ನೆಕ್ಸ್ಟ್ ನಾನು ಕಾಳು ಮಾಡ್ತಾ ಇದ್ದೀನಿ. ಎಣ್ಣೆ ಹಾಕಿ. ಸೊ ಇದು ರೆಡಿಯಾಗಿದೆ ನೋಡಿ. ಈಗ ನೆಕ್ಸ್ಟ್ ನಾನು ಕಾಳು ಪಲ್ಯ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯಲಿ ಸ್ವಲ್ಪ. ಇದಕ್ಕೆ ಸ್ವಲ್ಪ 4 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಈರುಳ್ಳಿ ಬಾಡಕ್ಕಂತ ಸ್ವಲ್ಪ ಉಪ್ಪು ಹಾಕಿರ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು.
ಕರಿಬೇವು. ಕರಿಬೇವನ್ನ ಲೇಟಾಗಿ ಹಾಕೊಳ್ಳಿ, ಇಲ್ಲಾಂದರೆ ಅದು ಸೀದೋಗ್ಬಿಡುತ್ತೆ. ಲೇಟಾಗಿ ಹಾಕೊಂಡ್ರೆ ಸ್ವಲ್ಪ ಚೆನ್ನಾಗಿ ತಿನ್ನೋಕ್ಕೂ ಚೆನ್ನಾಗಿ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಖಾರ, ಸ್ವಲ್ಪ ಗರಂ ಮಸಾಲ, ಕಾಳು ಹಾಕಬೇಕು. ಇದು ಮಡಿಕೆ ಕಾಳು, ನಮ್ಮ ಸೈಡ್ ಇದಕ್ಕೆ ಮಡಿಕೆ ಕಾಳು ಅಂತಾರೆ. ನೋಡಿ, ಇದು ಈ ಥರ ಇರುತ್ತೆ. ಇದು ಕಾಳನ್ನ ನೆನೆಸಿಟ್ಟು ಕಟ್ಟಿಟ್ರೆ ಮೊಳಕೆ ಹೊಡೆಯುತ್ತೆ. ಹಾಗಾಗಿ ಇದಕ್ಕೆ ಮೊಳಕೆ ಕಟ್ಟಿದ ಕಾಳು ಅಂತಾರೆ. ಸೊ ನೋಡಿದ್ರಲ್ಲ, ನಾನು ಕಾಳು ಪಲ್ಯ ಮತ್ತು ಬೀಟ್ರೂಟ್ ಪಲ್ಯನ ಹೇಗೆ ಮಾಡಿದೆ ಅಂತ. ಸೊ ಇವಾಗ ಈರುಳ್ಳಿ ಸೊಪ್ಪಿದೆ, ಈ ಸೊಪ್ಪಿನಿಂದ ಯಾವುದಾದ್ರೂ ಒಂದು ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಾಡೋಣ. ಹಾಂ ನೋಡ್ರಿ, ಏನಪ್ಪ ಅಂದರೆ ನಾನು ಅಡುಗೆ ಮಾಡ್ತಾ ಇದ್ನಲ್ವ, ಸೊ ನನ್ನ ಮಗ ತಾರಕ್ಕು ಹೊಸಲು ದಾಟ್ಬಿಟ್ಟಿದ್ದಾನೆ. ಸೊ ಅದು ಫಂಕ್ಷನ್ ನಾವು ಇವತ್ತೇ ಮಾಡಲೇಬೇಕು, ಹೊಸಲು ದಾಟಿದ ತಕ್ಷಣ ಏನೋ ಫಂಕ್ಷನ್ ಮಾಡ್ತಾರೆ ಅಂತ ಹೇಳಿದರು. ಸೊ ಅವನು ನಮಗೆ ಗೊತ್ತಿಲ್ಲದೇ ಅವನು ಹೊಸಲು ದಾಟ್ಬಿಟ್ಟ ಇವತ್ತು. ಸೊ ಎಲ್ಲ ಅವಸರ ಅವಸರ ಆಗ್ಬಿಡ್ತು. ಅದಕ್ಕೆ ಅಡುಗೆ ಅಲ್ಲಿಗೆ ಬಿಟ್ಟು ಇವಾಗ ನಾವು ಅದ್ರ ಬಗ್ಗೆ ಜಾಸ್ತಿ ಕೆಲಸ ಮಾಡಬೇಕು ಅಂತ ಈಗ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ದಾರೆ, ಬನ್ನಿ ತೋರಿಸ್ತೀನಿ. ಹಿಂಗೆಲ್ಲ ಮಾಡಬೇಕಾ? ಅವರು ಈಗ ಇಲ್ಲಿ ರಂಗೋಲಿ ಹಾಕ್ತಾ ಇದ್ದಾರೆ. ತಾರಕ್ ಸರ್ ಏನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಮಾಡೋದೆಲ್ಲ ಮಾಡಿ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ. ಸೊ ಇವಾಗ ನಾನು ತಲೆ ಬಚ್ಕೋಬೇಕು.
ಹಣ್ಣುಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ಒಂದು ಸ್ವಲ್ಪ ಸ್ವೀಟು, ಆರತಿ ತಟ್ಟೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಅಡುಗೆ ನೋಡಿ, ತಾರಕನಿಗೆ ಸ್ವಲ್ಪ ಗಂಜಿ ಮಾಡಿದ್ದೀನಿ. ರೊಟ್ಟಿ ಮಾಡಬೇಕಂತ ನೀರನ್ನ ಕಾಯೋಕೆ ಇಟ್ಟಿದ್ದೆ. ಸೊ ಅದನ್ನು ಅಲ್ಲಿಗೆ ಆಫ್ ಮಾಡಿದ್ದೀನಿ. ಸೊ ಇದನ್ನು ಪಲ್ಯ ಮಾಡಬೇಕಂತಂದು ಇದನ್ನು ಹೆಚ್ಚ್ತಾ ಇದ್ದೆ. ಸೊ ಇದನ್ನು ಅಲ್ಲಿಗೆ ಅಲ್ಲೇ ಬಿಟ್ಬಿಟ್ಟಿದ್ದೀನಿ. ಸೊ ಆವಾಗಲೇ ನಾನು ಹೇಳಿದ್ನಲ್ಲ, ಇದು ಪಲ್ಯ ಮಾಡಿದ್ದೆ ಅಂತ. ಸೊ ಇದು ಬೀಟ್ರೂಟ್ ಪಲ್ಯ ಮತ್ತು ಕಾಳು ಪಲ್ಯ ಮಾಡಿದ್ದೀನಿ. ಸೊ ಇವೆರಡೇ ಮಾಡಿದ್ದೀನಿ, ಇನ್ನು ರೊಟ್ಟಿ ಗಿಟ್ಟಿ ಏನೂ ಹಾಕಿಲ್ಲ. ಸೊ ಇದೇ ತಾರಕನ ಕೆಲಸನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇಟ್ಟು ಜಲ್ದಿ ಹಿಡ್ಕೊಂಡು ಇಲ್ಲೇ ಇಟ್ಟಿದ್ದೀನಿ. ಸೊ ಈಗ ನಾನು ಸ್ವಲ್ಪ ರೆಡಿ ಆಗ್ತೀನಿ, ತಲೆಗೆಲೆ ಎಲ್ಲ ಬಾಚ್ಕೊಂಡು. ನೋಡಿ, ನಾನು ಈ ಥರ ರೆಡಿಯಾಗಿದ್ದೀನಿ. ಸೊ ಬನ್ನಿ. ನೋಡಿ, ತಾರಕ್ ನನ್ನ ಗಂಡ ಈ ಥರ ರೆಡಿಯಾಗಿದ್ದಾರೆ, ಅವರ ಔಟ್ಫಿಟ್. ಹಾಯ್ ಮಾಡು ಮಗನೇ ಇಲ್ಲಿ. ಹಾಯ್ ಹಾಯ್, ಸ್ಮೈಲ್ ಆದರೂ ಮಾಡಲಿ.
ಈಗ ಹೊಸಲು ದಾಟಿಸುವ ಶಾಸ್ತ್ರ ಶುರುವಾಗಿದೆ. ಸೊ ಹಾಗಾಗಿ ತಾರಕ್ ನನ್ನ ತೊಡೆ ಮೇಲೆ ಕುತ್ಕೊಂಡು ಹೊಸ್ಲಿಗೆ ಪೂಜೆ ಮಾಡ್ತಾಯಿದ್ದೀವಿ, ಆರತಿ ತಟ್ಟೆಯನ್ನು ಬೆಳಗ್ತಾ ಇದ್ದೀವಿ. ಸೊ ಇದು ಮಗುಗೆ ಅಂಬೆಗಾಲು ಇಡುವಂಥ ಟೈಮಲ್ಲಿ ಹೊಸ್ಲು ದಾಟಿದಾಗ ಮಾಡೋಂಥ ಶಾಸ್ತ್ರ ಇದು. ಸೊ ಅವನು ಅಚಾನಕವಾಗಿ ಹೊಸ್ಲು ದಾಟ್ಬಿಟ್ಟ, ಅದು ನಾವು ನೋಡಲಿಲ್ಲ. ಹಾಗಾಗಿ ದಿಢೀರನೆ ಇದೆಲ್ಲ ವ್ಯವಸ್ಥೆ ಮಾಡಬೇಕಾಯಿತು. ಸೊ ಇವಾಗ ಹೊಸ್ಲಿಗೆ ಕಾಯಿ ಹೊಡೆದು ಸೊ ಈ ಫಂಕ್ಷನ್ನ ನಾವು ಆಚರಿಸ್ತಾ ಇದ್ದೀವಿ. ನೋಡಿ, ಬನ್ನಿ. ನನ್ನ ಮಗ ತಾರಕನ ಹೊಸ್ಲಿನ ಮೇಲೆ ಕೂರಿಸ್ಬಿಟ್ಟು ಅವನಿಗೆ ಇಷ್ಟವಾದ ಚಾಕ್ಲೇಟ್ಸ್ಗಳನ್ನ, ಸಿಹಿ ತಿಂಡಿಗಳನ್ನ ಮುಂದೆ ಇಟ್ಬಿಟ್ಟು ನಾವು ಚಾಕ್ಲೇಟಿನ ಅಭಿಷೇಕನ ಮಾಡಿಸೋದೇ ಒಂದು ಶಾಸ್ತ್ರ, ಹೊಸ್ತಿಲು ದಾಟುವ ಶಾಸ್ತ್ರ ಅಂತ ಹೇಳ್ಬಿಟ್ಟು. ಸೊ ಇದು ಒಂದು ಪದ್ಧತಿ ನೋಡಿ.
ಇವಾಗ ನಮ್ಮ ಯಜಮಾನರು ತಾರಕನಿಗೆ ಚಾಕ್ಲೇಟಿನ ಅಭಿಷೇಕ ಮಾಡ್ತಾ ಇದ್ದಾರೆ. ಸೊ ನಾನು ಅವ್ರಿಗೆ ವಿಡಿಯೋನ, ಫೋಟೋನ ತೆಗೆದುಕೊಡ್ತಾ ಇದ್ದೀನಿ. ಸೊ ಇದು ನಮ್ಮದೊಂದು ಚಿಕ್ಕದಾಗಿರೋ ಮನೆಯಲ್ಲಿ ಹೊಸ್ತಿಲು ದಾಟುವ ಶಾಸ್ತ್ರ ನಾವು ಮಾಡಿದೆವು. ಸಣ್ಣ ಸಣ್ಣ ಫಂಕ್ಷನ್ಗಳಲ್ಲಿ ನಾವು ತುಂಬ ಚೆನ್ನಾಗಿ ರೆಡಿಯಾಗಿ ಖುಷಿ ಪಡೋದು ನಮ್ಮ ಮನೆಯಲ್ಲಿ ತುಂಬ ಒಂದೇನೋ ಒಂದು ಖುಷಿ ನಮಗೆ. ಸೊ ಹಾಗಾಗಿ ನಾವು ಚಿಕ್ಕ ಚಿಕ್ಕದ್ರಲ್ಲೇ ಸಂತೋಷ ಪಡ್ತೀವಿ. ನೋಡಿ, ನಮಗಂತೂ ತುಂಬ ಖುಷಿ ಆಯಿತು. ನೋಡಿ, ನಾವು ತಾರಕ್ಕನಿಗೆ ಹೊಸಲು ದಾಟಿಸ್ತಾ ಇದ್ದೀವಿ. ಆದರೆ ತಾರಕ್ಕು ಆಟ ಆಡೋ ಲಕ್ಷ್ಯದಾಗ ಅದಾನ್ರಿ. ಅವನು ಹಣ್ಣು ಮತ್ತು ಚಾಕ್ಲೇಟ್ನ ಎತ್ಕೊಳ್ಬೇಕು ಅಂತ ನೋಡ್ತಾ ಇದ್ದಾನೆ. ನಾನು ಆ ಕಡೆ ಕೂತ್ಕೊಂಡು ಕಮ್ ಕಮ್ ಅಂತ ಹೇಳ್ತಾ ಇದ್ದೀನಿ, ಬಾರೋ ಬಾರೋ ಅಂತ. ಬರ್ತಾ ಇಲ್ಲ, ಸತಾಯಿಸ್ತಾ ಇದ್ದ. ಸೊ ಚಾಕ್ಲೇಟ್ಸ್ನ ತೋರಿಸಿ ಅವನ್ನ ಹೊಸಲು ದಾಟಿಸ್ಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಅಲ್ಲಿಂದನೇ ಚಾಕ್ಲೇಟ್ಸ್ನ ಎತ್ಕೊಳ್ತಾ ಇದ್ದ ಅವನು. ನಾನು ಕಿತ್ಕೊಂಡು ಅವನ ಮುಂದಕ್ಕೆ ಹಾಕೊತಾನೇ ಇದ್ದೆ. ಎಲ್ಲ ಕೆಳಗಡೆ ಇಟ್ಟೆ. ಅವನು ಬರ್ತಾ ಇಲ್ಲ ಪಾಪ. ನಾವು ಬರೋವರೆಗೂ ನಾವು ಬಿಡ್ತಾ ಇಲ್ಲ. ಕೈಯಿಂದ ಚಾಕ್ಲೇಟ್ಸ್ನೆಲ್ಲ ಎಳ್ಕೊತಾ ಇದ್ದ. ನಾ ಚಾಕ್ಲೇಟ್ಸ್ನ ಕಿತ್ಕೊಂಡು ಕಿತ್ಕೊಂಡು ಅವನು ಕರೀತಾ ಇದ್ದೆ. ನಮ್ಮ ಮನೆಯವರು ಕರೀತಾ ಇದ್ರು ಅವನ ಬಾ ಬಾ ಅಂತ. ಸೊ ನೋಡ್ರಿ, ಇವಾಗ ಬಂದ. ಅದು ಚಾಕ್ಲೇಟ್ ಸಿಕ್ಕ ತಕ್ಷಣ ಹಿಂದಕ್ಕೆ ಹೋಗ್ಬಿಡ್ತಿದ್ದ ಅವನು. ಆದರೆ ಬಂದ, ಹೊಸ್ಲು ದಾಟಿದ ನೋಡ್ರಿ, ಕೊನೆಗೂ ಹೊಸ್ಲು ದಾಟಿದ. ಸೊ ಇದು ಹೊಸ್ತಿಲು ದಾಟುವ ಶಾಸ್ತ್ರ ನಮ್ಮ ಕಡೆ ಮಾಡ್ತಾರೆ.
ಓಕೆ, ಚಿಕ್ಕದಾಗಿ ಒಂದು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡ್ವಿ. ಇವಾಗ ನಾವು ಅಡುಗೆ ಮಾಡೋಕೆ ಹೋಗಬೇಕು. ಸೊ ಇವಾಗೆಲ್ಲ ಎತ್ತಿಟ್ಬಿಟ್ಟು ಅಡುಗೆ ಮಾಡಬೇಕೀಗ. ಬನ್ನಿ. ಓಕೆ, ಈ ವ್ಲಾಗ್ನ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಯಾಕಪ್ಪ ಅಂದರೆ ತಾರಕನ್ ಚಿಕ್ಕದಾಗಿ ಫಂಕ್ಷನ್ ಎಲ್ಲ ಮುಗೀತು. ಹಾಗಾಗಿ ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್ ಹೇಳಮ್ಮ, ಬಾಯ್.